ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ದೀಪಾ. ನಾನು ಆದರ್ಶ್ ಸೂಪರ್ ಸ್ಪೆಷಾಲಿಟಿ I ಹಾಸ್ಪಿಟಲಲ್ಲಿ ರೆಟಿನಾ ಡಿಪಾರ್ಟ್ಮೆಂಟಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಬ್ರೈನಲ್ಲಿ ನೋಡೋದಾದರೆ ಯಾವುದಾದ್ರೂ ಒಂದು ಲೀಷನ್, ಅಂದರೆ ಒಂದು ಟ್ಯೂಮರ್ ಇರ್ಬೋದು, ಒಂದು ಗಡ್ಡೆ ಇರ್ಬೋದು, ಬ್ರೈನಲ್ಲಿ ಹುಟ್ಟಿದಾಗ ಅದು ಆಪ್ಟಿಕ್ ನರ್ವ್ನ ಕಂಪ್ರೆಸ್ ಮಾಡುವಂಥ ಒಂದು ಕಂಡೀಷನ್ಗೆ ನಾವು ಇಂಟ್ರಾಕ್ರೇನಿಯಲ್ ಸ್ಪೇಸ್ ಆಕ್ಯುಪೈಯಿಂಗ್ ಲೀಷನ್ಸ್ ಅಂತ ಹೇಳ್ತೀವಿ. ಆ ಲೀಷನ್ನಿಂದ ಕೂಡ ನಮ್ಮದು ದೃಷ್ಟಿ ಕಡಿಮೆ ಆಗ್ಬೋದು. ಇದು ಸೈಲೆಂಟಾಗಿ ಕಡಿಮೆ ಆಗುವಂಥ ಒಂದು ಕಾಯಿಲೆ. ವಯಸ್ಕರಲ್ಲಿ ಇದು ಕಾ ಕಾಮನ್ ಆಗಿ ಕಾಣಿಸ್ಕೊಂಡಾಗ ಏನು ಅನ್ಕೊತಾರೆ ಅವರು, ಯೂಶ್ವಲಿ ಏನೋ ಇರ್ಬೋದು, ಪೊರೆ ಬರ್ತಾ ಇರ್ಬೋದು, ಅಥವಾ ನನಗೆ ದೃಷ್ಟಿದೋಷ ಇರ್ಬೋದು, ನಾಳೆ ಹೋಗೋಣ ನಾಡ್ದು ಹೋಗೋಣ ಅಂತ ಪೋಸ್ಟ್ಪೋನ್ ಮಾಡ್ಕೊತ ಬರ್ತಾರೆ. ಅದು ಪೋಸ್ಟ್ಪೋನ್ ಮಾಡ್ಕೊತ ಮಾಡ್ಕೊತ ಏನಾಗುತ್ತೆ, ಈ ಟ್ಯೂಮರ್ಸ್ ಅನ್ನೋದು ಗಾತ್ರದಲ್ಲಿ ಬೆಳೀತಾ ಹೋಗುತ್ತೆ. ಅದು ಎಷ್ಟು ಬೆಳೆಯುತ್ತೋ ನಮ್ಮದು ಇಂಟ್ರಾಕ್ರೇನಿಯಲ್ ಪ್ರೆಷರ್ ಅಂತ ಇರುತ್ತೆ, ಅದು ಅಷ್ಟೇ ಜಾಸ್ತಿ ಪ್ರಾಬ್ಲಮ್ ಉಂಟು ಮಾಡಿ finally it can even lead to blindness ಅಂತ ಹೇಳ್ತೀವಿ, ದೃಷ್ಟಿಹೀನತೆ ಅಂತ. ಈ ದೃಷ್ಟಿಹೀನತೆ ಯಾಕಾಗುತ್ತೆ ಅಂದರೆ ಡಿಲೇಡ್ ಪ್ರೆಸೆಂಟೇಷನಿಂದ. ಇವಾಗ ನಮಗೆ ಮಬ್ಬು ಕಾಣ್ತಾ ಇದೆ ಅಂತ ಗೊತ್ತಾದಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನೀವೇನು ಮಾಡಬೇಕು, ಒಂದು I examination ಮಾಡ್ಕೋಬೇಕು. ಜಸ್ಟ್ ಒಂದು ಐ ಎಕ್ಸಾಮಿನೇಷನಿಂದ ನಮಗೆ ಆ ಪ್ರಾಬ್ಲಮ್ಮು ಬ್ರೈನಿಗೆ ಸಂಬಂಧಪಟ್ಟದ, ಕಣ್ಣಿಗೆ ಸಂಬಂಧಪಟ್ಟದ ಅಂತ ಅಲ್ಲೇ ಕ್ಲಿಯರ್ ಆಗಿಬಿಡುತ್ತೆ. ನಿಮ್ಮ ದೃಷ್ಟಿ ಕೂಡ ವಾಪಸ್ ರಿವರ್ಸ್ ಆಗೋ ಚಾನ್ಸಸ್ ಕೂಡ ಇದೆ. ಅದೇ ನೀವು ಲೇಟ್ ಪ್ರೆಸೆಂಟೇಷನ್ ಮಾಡಿ ಪರ್ಮನೆಂಟಾಗಿ ಆಪ್ಟಿಕ್ ನರ್ವ್ ಡ್ಯಾಮೇಜ್ ಆದರೆ ದೃಷ್ಟಿಹೀನತೆ ಪರ್ಮನೆಂಟ್ ಆಗಿಬಿಡುತ್ತೆ. ನ್ಯೂರೋ ಆಫ್ಥಲ್ಮಾಲಜಿ ಕಂಡೀಷನ್ಸ್ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ವಿಡಿಯೋಸ್ನ ಫಾಲೋ ಮಾಡಿ.